चैस्ट रिखिट rodzaju. और बिकरे, बने करे करकुमा सैबर, आम एको अर बने करेbereich करे, बने अख़िए? चैरे, उटे सिर्फफ़े जह रिखिए को अन्सेवी60 एफ। तथन पगाव मझादय के करे करकूमा सैबर, का तैर्टम करेक्णिर, Welुट안 भाले करे करे, बदी अ ಸರ್ವೇ ಜನ ಸುತ್ತೇನಪ್ಪು ಎಲ್ಲರಿಗೂ ನಮಸ್ಕಾರ ಶಾಸಕರು ನಿಮ್ಗೆ ಕಾವೇರಿ ನೀರು ಬಂತು ಅಂತ ಅರ್ಥ ಒಂದು ವಾರ ದಿವಸ ಅವ್ರಿಗೆ ಗ್ರೇಸ್ ಪೀರಿಯಡ್ ಅಂತ ಎಮ್ ಎಲ್ ಆರ್ ಬಂದಿರ್ತಾರೆ ಕನೆಕ್ಟಿಂಗು ಅದು ಇದು ಅಂತ ನಿಮ್ಗೆ ಈ ತಿಂಗಳು ತರ್ಟಿ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನು ಅಲ್ಲಿ ಒಳಗಡೆ ಅಂದರೆ ಮಾರ್ಚ್ ಒಂದನೇ ತಾರೀಕು ಒಳಗಡೆ ನಿಮಗೆ ಅಪ್ಡೇಟ್ ಆಗುತ್ತೆ ಮಾತಾಡ್ತಾರೆ ಮಾತಾಡ್ತಾರಲ್ಲ ಅಲ್ಲಿ ಹಾಗಾಗಿ இங்க யார் பிந்தி இது அவரு முந்தைய சாய நீர் கொடுத்த ஜோரா சார் சார் ஃபுல் கொடி ஃபுல் கொடி சார் ஃபுல் கொடி சார் இல்லை மேடம் மேடம் இல்லை நோடி மேடம் இல்லை நோடி சார் தோளை சார் ஃபோட்டோ தான் தச்சே

पित्थजम्बो फलसार भक्षितम् उमासुतं शोकविनाशकारणम्

ಅವರಿಗೆ ಈಗ ಉಪಸ್ಥಿತಿರುವ ಎಲ್ಲರನ್ನು ಸ್ವಾಗತ ನಮಸ್ಕಾರ ಇವತ್ತು ನಮ್ಮ ಬಹು ದಿನಗಳಲ್ಲ ವರ್ಷಗಳಲ್ಲ ದಶಕಗಳ ಕನಸು ಅಂತ ಹೇಳಬೇಕು ಅದು ಸಾಕಾರ ಆಗ್ತಾ ಇದೆ ಇದಕ್ಕೆ ಇವತ್ತು ಈ ಕಾಮಗಾರಿಗೆ ಚಾಲನೆ ನಡೆದಕ್ಕೆ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮತ್ತು ಜನಪರ ಇದೆರಡೂ ಕಷ್ಟ ಜನಪ್ರಿಯರಾಗಿರ್ತಾರೆ ಜನಪರರಾಗಿರ್ ಅಂತಹ ಜನಪ್ರಿಯ ಮತ್ತು ಜನಪರಾದಂತಹ ಶಾಸಕರು ಶ್ರೀ ಕೃಷ್ಣಪ್ಪರವರು ಅವರಿವತ್ತು ಎಲ್ಲಿ ಎಲೆಕ್ಷನ್ ರಿಸಲ್ಟ್ಸ್ ಬಂದಿದೆ ಈಗ ಪಾಸಿಟಿವ್ ಆಗಿದೆ ಅಂತ ಒಂದು ತುರ್ತಿನ ಸಂದರ್ಭದಲ್ಲಿ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಈ ಸಭೆಗೆ ಬಂದು ಉದ್ಘಾಟನೆಯನ್ನು ಮಾಡಿ ಈ ಚಿಕ್ಕ ಸಭಾ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರನ್ನು ನಮ್ಮ ನಿವಾಸಿಗಳ ಪರವಾಗಿ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಭಿಕರ ಪರವಾಗಿ ಆತ್ಮೀಯವಾಗಿ ಒಂದು ಪುಷ್ಪಮಾರೆ ಅಭಿವೃದ್ಧಿ

ಸಂಪೂರ್ಣವಾಗಿ ಸ್ವಾಗತವನ್ನು ಕೋರ್ತಾರೆ ಮಾತಾಕಿ ಎಲ್ಲ ನನ್ನ ಆತ್ಮೀಯ ಅಚ್ಚುಮೆಚ್ಚಿನ ಭಾರತ್ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತ ಮತ್ತೆ ಎಲ್ಲ ಸುಳ್ಳ ಬಡಾವಣೆಗಳ ಒಂದನೇ ತಾರೀಖುವರೆಗೂ ನಿಮ್ಗೆ ಮಾತಾಡ್ಸಲ್ಲ ನಾನು ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕವರೆಗೂ ನಿಮ್ಗೆ ಟೈಮ್ ಕೊಡ್ತೀನಿ ಅದೂವರೆಗೂ ಎಲ್ಲೆಲ್ಲಿ ಲಿಂಕ್ ಮಾಡಬೇಕು ಅಟ್ಲೀಸ್ಟ್ ಫ್ರೀ ಟೈಮ್ಸ್ ಅನ್ನ ಬರಬೇಕು ಅಂತ ಒಂದು ಆದೇಶ ಮಾಡಿದ್ದಾರೆ ಹಾಗಾಗಿ ನಿಮ್ಗೆ ಯಾವುದೇ ಚಿಂತನೆ ಇಲ್ಲ ನಾವು ಯಾವ್ದು ಪೂಜೆ ಮಾಡಿ ಹಾರ ಹಾಕ್ಸ್ಕೊಂಡು ಹೋಗುವಂತೂ ಅಲ್ಲವೇ ಅಲ್ಲ ಹಾಗಾಗಿ ನಿಧಾನ ಆದ್ರೂ ಸಹ ಎಲ್ಲ ಕೆಲಸಗಳು ಮುಗ್ದಿದೆ ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತೆ ನಿಮ್ಮ ಪದಾಧಿಕಾರಿಗಳು ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಆ ಇದರಲ್ಲಿ ಭಾಗವಹಿಸಿ ಮಾಡಿದ್ದಾರೆ ನಮ್ಮ ಸೊಸೈಟಿ ಅಧ್ಯಕ್ಷರು ಸಹ ಕಾವೇರಿ ತಾಯಿಗೆ ಪಾದಗಳಿಗೆ ಒಂದು ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡ್ತಿರುವಂಥ ಪರ್ಮನೆಂಟ್ ಕಾರ್ಪೇಟರ್ ಆಗಿರುವಂಥ ಹನುಮಂತಾಯನವರೇ ಭಾಳ ಜವಾಬ್ದಾರಿಯಿಂದ ನೀರನ್ನು ಕೊಡಲಿಕ್ಕೆ ಸಹಕಾರ ಮಾಡಿದಂಥ ಎಸ್ ಎಸ್ ರಾಜೀವ್ ಅವರೇ ದಿನನಿತ್ಯ ಜಗಳ ಆಡುವಂಥ ಎ ಡಬ್ಲ್ಯೂ ಶ್ರೀನಿವಾಸ್ ಅವರೇ ದಿನೇಶ್ ಅವರೇ ಮಹೇಂದ್ರ ಅವರೇ ಅಧ್ಯಕ್ಷರು ಭಾಳ ಪ್ರೀತಿಯಿಂದ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಮೊದಲನೇದಾಗಿ ಇಲ್ಲಿ ಲೇಔಟ್ ಮಾಡೋದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ ಕಾರಣ ಕೃಷ್ಣದಾಸ್ ಅವರು ಇಲ್ಲಿ ಮಾಡಿಲ್ಲ ಅಂದರೆ ಟೀಮ್ ಎಲ್ಲ ಇದು ರೆವಿನ್ಯೂ ಪಾಗಿಲ್ಲ ನನಗೆಲ್ಲೋ ಒಂದು ಕಡೆ ನೀವೆಲ್ಲ ಲೇಔಟ್ ಆಗಿರೋದು ನನಗೊಂದು ವರದಾನ ಅಂತ ಹೇಳೋದಕ್ಕೆ ಇಷ್ಟ ಮತ್ತು ಮುರುಗೇಶ್ ಅವರೇ ಕುತ್ತಿನಿ ದೇವಸ್ಥಾನದವರೆ ಮತ್ತು ನನ್ನ ಆತ್ಮೀಯರು ದಿನನಿತ್ಯ ಏನಾದರೂ ಹನುಮಂತೈ ಮೀಟ್ ಮಾಡಿ ಹನುಮಂತು ಫೋನ್ ಬರೋಕೆ ಮುಂದೆ ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅಶ್ವಥ್ ಅಂಟಿ ಭಾಳ ಮಗು ಮಕ್ಕಳಿಂದ ನಗನ ಕೂಡ ಬೇಜಾರು ಮಾಡಿದೆ ಸಮಸ್ಯೆನ ಭಾಳ ಚೆನ್ನಾಗಿ ಕೆಲಸ ಮಾಡಿಸ್ಬೋದು ಭಾಳ ಚೆನ್ನಾಗಿ ಕಲ್ತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟ ಅವರು ಏನು ಸರ್ ಒಂದ್ ವಾರದಿಂದ ಓಡಾಡ್ತೀವಿ ಕೆಲಸ ಆಗಿಲ್ಲ ಅನ್ನೋಕ್ಕೂ ಸ್ಟೇಟ್ ಬೈ ಸ್ಟೇಟ್ ಏನೇನಾಗಿದೆ ಹೇಳಿ ಕೆಲಸವನ್ನು ನನಗೆ ಗಮನಕ್ಕೆ ತರ್ತಿದ್ರು ಜೊತೆಯಲ್ಲಿ ಎಕ್ಸಿಕ್ಯೂಟಿವಿನಿಯರು ದಿವ್ಯ ಅವರು ಬರಬೇಕಾಯ್ತು ಬಂದಿಲ್ಲ ಅವರು ಇದಕ್ಕೆ ಭಾಳ ಶ್ರಮ ವಹಿಸಿದ್ದಾರೆ ಕಮೆಂಟ್ ಮಾಡಿಸ್ತಾರೆ ಎಲ್ಲ ಆಗಿದ್ಮೇಲೆ ಇವತ್ತೇ ನಾನು ಇಂಜಿನಿಯರ್ಸ್ ಹತ್ರ ಮಾತಾಡಿ ಟೆಂಡರ್ ಅಲ್ಲಿ ಅದನ್ನ ಸೇರಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ಅದನ್ನು ಬದೈಸ್ಕೊಳ್ಳಿ ಮತ್ತೆ ಇವರು ನಮ್ಮ ಅಸೋಸಿಯೇಷನ್ ನ ಪದಾಧಿಕಾರ ಒತ್ತಾಯಗಳು ಇಲ್ಲಿ ನೋಡಿ ಅಶ್ವಥ ನಮ್ಮ ಎಚ್ ಸಿ ಎಸ್ ಕುರಹಳ್ಳಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಪಡೆಯ ಸದಸ್ಯ ನಾನು ಇದು ನಮ್ಮ ಈ ಬಡಾವಣೆ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳ ಈ ಭಾಗದ ಒಂದು ಮೊದಲ ಬಡಾವಣೆ ನ್ಯಾಯವಾಗಿ ಇಲ್ಲಿಗೆ ಮೊದಲು ನೀರು ಬರಬೇಕಾಗಿತ್ತು ನಮಗೆ ಆದರೆ ಕಾರಣಾಂತರಗಳಿಂದ ಇಲ್ಲಿಗೆ ನೀರು ಬರೋದು ಸಾಧ್ಯ ಆಗಿರಲಿಲ್ಲ ಅದಕ್ಕೆ ಕಾರಣಗಳು ಹಲವಾರು ಇದಕ್ಕೆ ಮುಖ್ಯವಾಗಿ ಇ ಟಿ ಪಿ ಅಂತ ಏನು ಹೇಳ್ತಾರೆ ಎಸ್ಟಾಬ್ಲಿಷ್ಮೆಂಟ್ ಆಫ್ ಟ್ರೀಟ್ಮೆಂಟ್ ಬ್ಲ್ಯಾಂಡ್ಸ್ ಆ್ಯಂಡ್ ಟೆಸ್ಟ್ಸ್ ಅಂತ ಸೊ ಅದಾಗಬೇಕಾಗಿತ್ತು ಅದಕ್ಕೆ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಜಲಮಂಡಳಿಯವರು ಒಂದು ನೋಟಿಸನ್ನು ಕೊಡಬೇಕು ಡಿಮಾಂಡ್ ಅಂತ ಅದು ಸುಮಾರು ಒಂದು ಕೋಟಿ ರೂಪಾಯಿ ಕೊಟ್ಟರು ಅದು ಹಳೆಯ ರೇಟ್ನಲ್ಲಿ ಆಯಿತು ಅದಾಗಬೇಕಾದ್ರೆ ಸಾಕಷ್ಟು ನಮ್ಮ ಜಲಮಂಡಳಿಯ ಅಧಿಕಾರಿಗಳು ಜೊತೆಗೆ ಅದು ಅಪ್ರೂವ್ ಆಗಬೇಕಾದ್ರೆ ನಮಗೆ ಶಾಸಕರಾದ ಶ್ರೀ ಕೃಷ್ಣಪ್ಪನವರು ಮತ್ತು ಇಲ್ಲಿ ನಮ್ಮ ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದಂಥ ಹನುಮಂತಯ್ಯನವರು ತುಂಬ ಆಸ್ಥೆ ವಹಿಸಿ ಕಾಳಜಿ ವಹಿಸಿ ಜನಪರ ಕಾಳಜಿಯಿಂದ ಅದನ್ನು ಜಲಮಂಡಳಿಯ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚಿಸಿ ಅದನ್ನು ಮಾಡಿಸಬೇಕು ಅದಾದ ನಂತರ ಅದನ್ನು ನಾವು ದುಡ್ಡನ್ನು ಕಟ್ಟಬೇಕು ಆದರೆ ನಿವಾಸಿಗಳು ಕೇವಲ ಶ ಶೇಕಡಾ ಇದ್ದಿದ್ದರಿಂದ ಮತ್ತೆ ಮನೆ ಮನೆಗೆ ಹೋಗಿ ಇದರಿಂದ ಅಷ್ಟು ಅಷ್ಟು ದುಡ್ಡನ್ನು ಕಟ್ಟಲಿಕ್ಕೆ ಮೊಬಿಲೈಸ್ ಮಾಡಬೇಕಾಗಿತ್ತು ಅದನ್ನು ಮನೆಗೆ ಹೋಗಿ ಮಾಡಲಿಕ್ಕೆ ಮತ್ತು ಅದನ್ನು ಮಿಕ್ಕ ದುಡ್ಡನ್ನು ಕಟ್ಟಕ್ಕೆ ನಾವು ಒಂದು ಕಾರ್ಯಪಡೆಯನ್ನು ನಿರ್ಮಾಣ ಮಾಡಿಕೊಂಡು ಪ್ರತಿ ಮನೆಯಿಂದ ಅರವತ್ತು ಲಕ್ಷ ತನಕ ಮಾಡಿ ಮಿಕ್ಕ ಹಣವನ್ನು ನಾವು ಸೊಸೈಟಿಯಿಂದ ವಿನಂತಿಸಿಕೊಂಡು ಅದಕ್ಕೆ ಸೊಸೈಟಿಯವರು ಕೃಷ್ಣದಾಸ್ ಅವರು ನಮಗೆ ಸಹಾಯ ಮಾಡಿದರು ಅದನ್ನು ಸರ್ವ ಸದಸ್ಯರ ಸಭೆಯಲ್ಲಿಟ್ಟು ಅನುಮೋದನೆ ಮಾಡಿಕೊಂಡು ದುಡ್ಡು ಕಟ್ಟಿದ ಮೇಲೆ ಈಗ ಕಾವೇರಿ ನೀರಿನ ಸಂಪರ್ಕ ಶುರುವಾಗಿದೆ ಈಗ ಶಾಸಕರು ಮತ್ತು ನಮ್ಮ ಸದಸ್ಯರು ಹೇಳಿದ ಹಾಗೆ ಇನ್ನೊಂದು ತಿಂಗಳಿನಲ್ಲಿ ಈ ನಮ್ಮ ಎಲ್ಲರ ಮನೆಗಳಿಗೆ ಯಾರು ದುಡ್ಡು ಕೊಟ್ಟು ಮತ್ತೆ ಕನೆಕ್ಷನ್ ತಗೊಂಡಿದ್ದಾರೆ ಕನೆಕ್ಷನ್ ತಗೋಬೇಕು ಅಂತ ಒಂದು ನಿರ್ಮಾಣ ಆಗಿದೆ ಇದು ಈ ಸದ್ಯದ ಒಂದು ಸಾಧನೆ ನಿಜವಾಗ್ಲೂ ಒಂದು ಭಗೀರಥ ಪ್ರಯತ್ನ ಆಗಿದೆ ನಾಲ್ಕಾರು ವರ್ಷಗಳಿಂದ ಎಲ್ಲ ಅಧಿಕಾರಿಗಳು ಜೊತೆ ನಮ್ಮ ಸದಸ್ಯರ ಜೊತೆಯಲ್ಲಿ ನಮ್ಮ ಜನಪ್ರತಿನಿಧಿಗಳ ಜೊತೆಯಲ್ಲಿ ನಿರಂತರ ಒಡನಾಟ ಮತ್ತು ವಿಶ್ವಾಸದಿಂದ ಕೆಲಸ ಮಾಡುವುದಕ್ಕೆ ಸಾಧ್ಯ ಆಗಿದೆ ಮತ್ತೊಮ್ಮೆ ನಾನು ಶಾಸಕರಾದಂಥ ಕೃಷ್ಣಪ್ಪ ಮತ್ತು ಘಟಪೂರ್ವ ಸದಸ್ಯರಾದಂಥ ಹನುಮಂತಯ್ಯ ನಮ್ಮೆ ಮತ್ತು ನಮ್ಮ ಕಾರ್ಯಪಡೆ ಎಲ್ಲರಿಗೂ ನಾನು ಲೀಪಾದರೆ ಧನ್ಯವಾದಗಳನ್ನು ಹೇಳಿದ್ದೇನೆ